Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಬೇಗನೆ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೋ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಅಂತೇಳಿ ಹುಬ್ಬು ಕಣ್ಣು ಎಲ್ಲ ಹೆಂಗೆ ಊದ್ಕೊಂಡಿದೆ ನೋಡಿ. ನಾನು ಎದ್ದಾಗ ಆರೂವರೆ ಆರು ಗಂಟೆ ಆಗಿತ್ತು. ಫ್ರೆಶ್ ಅಪ್ ಆಗಿ ಈಚೆಗೆ ಬರೋ ತನಕ ಆರು ಕಾಲಾಗಿತ್ತು. ಸೊ ವಿಡಿಯೋ ಎಷ್ಟೊತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ನೀವೇ ನೋಡಿದ್ರಿ ಅಲ್ವಾ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಲೋಟ ನೀರು ಕುಡ್ಕೋತೀನಿ. Because ಖಾಲಿ ಹೊಟ್ಟೆಲೇ ನೀರು ಕುಡಿಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನೀರು ಕುಡ್ಕೋತೀನಿ ಹಾಲು ಕುಡಿಯೋಕ್ಕೂ ಮುಂಚೆನೇ. ಆ್ಯಂಡ್ ಬಾದಾಮಿ ಉನಿ ಹಾಕಿರ್ತೀನಿ ಎರಡೆರಡು, ನನಗೆರಡು, ನನ್ನ ದೊಡ್ಡ ಮಗಳಿಗೆರಡು, ನನ್ನ ಚಿಕ್ಕ ಮಗಳಿಗೆರಡು ಅಂತ ಹೇಳಿ ಓವರ್ ನೈಟು, ಅಂದರೆ ಹಿಂದಿನ ರಾತ್ರಿಯೇ ಉನಿ ಹಾಕಿರ್ತೀನಿ. ಅದು ಫುಲ್ ನೆಂದ ಮೇಲೆ ಬೆಳಗ್ಗೆ ಎದ್ದು ತಿನ್ ಇಬ್ಬರು ಎರಡೆರಡು ತಿಂತೀವಿ ಮೂರು ಸೀಟು. ಆ್ಯಂಡ್ ನಾನು ಒಂದು ಕಡೆ ಅಕ್ಕಿ ಇಟ್ಟಿದ್ದೆ, ಒಂದು ಕಡೆ ಹಾಲು ಇಟ್ಟಿದ್ದೆ. Because late ಆಗಿಬಿಡ್ತಾಯಿತ್ತು ಅಂತ ಹೇಳಿ. ಎಲ್ಲಿಗೆ ಅಂತ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಯಿತಾ, ಹಾಲು ಎಲ್ಲ ಕಾಯಕ್ಕಿಟ್ಟು ನಾನು ಈಚೆ ಕಸ ಗುಡಿಸಿ ರಂಗೋಲಿ ಇಟ್ಟು ಎಲ್ಲನೂ ಮಾಡಿಬಿಟ್ಟು ಬಂದಿದ್ದೆ. ಅಲ್ಲಿ ತನಕ ನಾನು ಅದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಂಡ್ ಒಳಗೂ ಅಷ್ಟೇ ಕಸ ಎಲ್ಲ ಗುಡಿಸಿ, ಒಳಗೂ ನಾನು ಕಸ ಎಲ್ಲ ಗುಡಿಸಿ ರೆಡಿ ಮಾಡಿ ಹೋಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಹಾಲು ಉಬ್ಬಂದ್ಬಿಟ್ಟಿತ್ತು. Because ಕಮ್ಮಿಲೇ ಇಟ್ಟಿದ್ದೆ ನಾನು, ಆದರೂ ಉಬ್ಬಂದ್ಬಿಟ್ಟಿತ್ತು. ಸ್ವಲ್ಪನೇ ಸ್ವಲ್ಪ ಹೋಗೋ ತನಕ ಅಷ್ಟೇ. ಅದಾದಮೇಲೆ ಆಫ್ ಮಾಡಿಬಿಟ್ಟು ಅಜ್ಜಿಗೆ ಕಾಫಿ, ನಮಗೆಲ್ಲ ಹಾಲು ಇಟ್ಕೊಂಡು ಅದು ಉಬ್ಬಂದ್ಬಿಟ್ಟಿತ್ತಲ್ವ, ಸೊ ಒಲೆನೆಲ್ಲ ತಿರ್ಗಾ ಒರೆಸ್ಕೊಂಡು ನಾನು ಹಾಲು ಕುಡ್ಕೊಂಡು ಅಲ್ಲೇ ಆವಾಗಿಂದ ಆವಾಗಲೇ ಒರೆಸ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಕಪ್ಪಾಗ್ಬಿಡುತ್ತೆ ಒಂಥರ ಒಲೆ ಎಲ್ಲ. ಆದ್ದರಿಂದ ನಾನು ಆವಾಗಿಂದ ಆವಾಗಲೇ ಒರೆಸ್ಕೊಂಬಿಡ್ತೀನಿ. ಸೊ ನಾನು ಹಾಲು ಕುಡ್ಕೊಂಡು ಗೀಝರ್ ಸ್ವಿಚ್ ಹಾಕಿದ್ದೆ, ಅಲ್ಲಿ ತನಕ ನೀರು ಕಾಯಲಿ ಅಂತ ಹೇಳಿ. ಇಷ್ಟೂ ಕೆಲಸ ನಾನು ಮಾಡ್ಕೊಂಡು ಬರೋ ತನಕ ನೀರು ಕಾದಿತ್ತು. ಹಾಲು ಕುಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿ ಹೊರಟೆ. ಸೊ ಫ್ರ ಫೈನಲಿ ಫ್ರೆಶ್ ಅಪ್ ಆಗಿ ಬಂದು ತಲೆ ಎಲ್ಲ ಒದ್ರಿ ರೆಡಿ ಆಗ್ತಾಯಿದ್ದೆ. ಆ್ಯಂಡ್ ನಾನು ಒಂದು ಕಡೆ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೆ, ಇನ್ನೊಂದು ಕಡೆ ಅಡುಗೆಗೂ ಸಹ ಮಾಡ್ಕೋತಾ ಇದ್ದೆ. ನಾನು ಇನ್ನು ಬರೋದು ಸಂಜೆ ಆಗುತ್ತೆ ಅಂತ ಹೇಳಿ ಹುಡುಗರೆಲ್ಲ ಮನೇಲೇ ಇರ್ತಾರಲ್ವ, ಹುಡುಗರಿಗೆ ಅಜ್ಜಿಗೆ ಎಲ್ರಿಗೂ ಬೇಕು ಅಂತೇಳಿ. ಆ್ಯಂಡ್ ಅವತ್ತು ನನ್ನ ಹಸ್ಬೆಂಡ್ ಸಹ ಮನೇಲೇ ಇದ್ದರು. ಅವ್ರಿಗೆ ಡ್ಯೂಟಿ ಹನ್ನೊಂದುವರೆಯಿಂದ ಅಂತ ಹೇಳಿ ಅವರು ಮನೇಲೇ ಇದ್ದರು. ಸೊ ಅವರು ಹೋಗೋ ತನಕ ಊಟನೂ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಹೋಗೋಣ ಒಂದೇ ಸತಿ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನಮ್ಮ ಏನಂತಾರೆ, ಮದುವೆ ಆಗಿರೋರ್ದು ಜೀವನನೇ ಇಷ್ಟು ಅನಿಸುತ್ತೆ. ಎಲ್ಲರನ್ನೂ ನೋಡಿಬಿಟ್ಟು ಇಟ್ಟು ನಾವು ಎಲ್ಲಾರು ಹೊರಗಡೆ ಹೋಗ್ತಿದ್ರೆ ಮನೆಯವ್ರದ್ದು ಫಸ್ಟು ನೋಡಿ ಅವ್ರದ್ದು ಆಗಿದೆಯಾ ಇಲ್ವಾ ಅವ್ರಿಗೆಲ್ಲ ಫುಲ್ ಬಂದೋಬಸ್ತು ಮಾಡಿಬಿಟ್ಟು ಊಟಕ್ಕೆ ತಿಂಡಿಗೆ ಎಲ್ಲ ಆಮೇಲೆ ನಾವು ಹೊರಗಡೆ ಹೋಗಬೇಕು.
ಅಂತೇಳಿ.
ಸೊ ಅದೇ ಥರ ನಾನು ಎಲ್ಲನೂ ಮಾಡಿಟ್ಬಿಟ್ಟು ಹೋಗೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಮೊನ್ನೆನೇ ಹುರುಳಿ ಮೊಳಕೆ ಕಟ್ಟಿದ್ದೆ ಅಂತ ಹೇಳಿ ಯಾರು ವಿಡಿಯೋ ರೆಗ್ಯುಲರ್ನಾಗಿ ನೋಡ್ಕೊಂಡು ಬರ್ತಿರ್ತೀರೋ ಅವ್ರಿಗೆ ಗೊತ್ತಾಗಿರುತ್ತೆ. ನಾನು ಅದನ್ನು ಸಹ ವಿಡಿಯೋ ಮಾಡಿದ್ದೆ. ಟೂ ಡೇಸ್ ಇಟ್ಟಿದ್ದರಿಂದ ಚೆನ್ನಾಗೇ ಮೊಳಕೆ ಬಂದಿತ್ತು. ಆ್ಯಂಡ್ ಸಾರಿಗೆ ಬೇಕಾಗಿರೋದು ಕಾಯಿ, ಕಡಲೆ, ಟೊಮೊಟೊ, ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಆಡಿಸ್ಕೊಂಡೆ. ಒಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ.
ಆಡಿಸ್ಕೊತಾ ಆಡಿಸ್ಕೊತಾನೆ ನಾನು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ದೆ. Because ನಾನು ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಆ್ಯಂಡ್ ಅನ್ನ ಆಗಿದ್ದರಿಂದ ಅನ್ನನೂ ಆರಕ್ಕಿಟ್ಟಿದ್ದೆ. ವಾಂಗಿಬಾತ್ ಗೊಜ್ಜು ಹಾಕ್ಬಿಟ್ಟು ಆರಲಿ ಅಂತ ಹೇಳಿ, ಅದು ಆರೋ ತನಕ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಆ ಸಾರಿಗೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡು ಅದೊಂದು ಸ್ವಲ್ಪ ಬ್ರೌನಿಷ್ ಆದಮೇಲೆ ಆ ಹುಳ್ಳಿ ಏನು ಮೊಳಕೆ ಕಟ್ಟಿರ್ತೀನೋ ಅದನ್ನು ತೊಳೆದು ಹಾಕ್ಕೊಳ್ಬೇಕು. ತೊಳೆದು ಹಾಕ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ, because two days ಇಟ್ಟಿರ್ತೀವಲ್ವ. ತೊಳೆದು ಹಾಕ್ಕೊಂಡು ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹುರ್ಕೊಂಡು ಕಾ ಆಡ್ಸಾಕಿರ್ತೀವಲ್ಲ ನಾವು, ಏನೇನು ಆಡ್ಸಾಕಿಟ್ಟು ಹಾಕಿರ್ತೀವೋ ಅದನ್ನೆಲ್ಲ ಹಾಕಿ, ರುಚಿ ಹಾಕಿ, ಅದಕ್ಕೆ ಎಷ್ಟು ಹದ ಬೇಕೋ ನೀರು ಬೇಕೋ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದರದ್ದು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕುಕ್ಕರ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ರೆ ಒಳ್ಳೆ ಹುಳಿ ಸಾರು ರೆಡಿ ಆಗುತ್ತೆ. ಆ್ಯಂಡ್ ಅದಕ್ಕೆ ನಾನು ಆಲೂಗೆಡ್ಡೆ ಕಟ್ ಮಾಡಾಕಿದ್ದೆ, ಬದನೆಕಾಯಿ ಹಾಕಿರಲಿಲ್ಲ. Because ಬದನೆಕಾಯಿ ತೀರೋಗ್ಬಿಟ್ಟಿತ್ತು, ಎಲ್ಲನೂ ವಾಂಗಿಬಾತ್ಗೆ ಹಾಕ್ಬಿಟ್ಟಿದ್ನಲ್ಲ. ಆ್ಯಂಡ್ ಜಾಸ್ತಿ ಬದನೆಕಾಯಿ ತಿನ್ನೋದೂ ಇಲ್ಲ ನಮ್ಮ ಮನೇಲಿ, ಅದರಿಂದ ನಾನು ತಿರ್ಗಾ ತೊಗೊಂಡು ಬಂದು ಹಾಕಲಿಲ್ಲ ಅಷ್ಟೇ. ನಾನು ಫಸ್ಟ್ ಡೇ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಅದಕ್ಕೆ ನನ್ನ ಹಸ್ಬೆಂಡು ಬಾಕ್ಸ್ ಹಾಕ್ತಾಯಿದ್ದಾರೆ ನೋಡಿ. ನಾನು ಹಾಕ್ಕೊಂಡಿದ್ದೆ, ಸ್ವಲ್ಪ ಹಾಕ್ಕೊಂಡಿದ್ದೀಯ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದಾರೆ. ನಾನು ಇವತ್ತಿಂದ ಫಸ್ಟ್ ಡೇ ಅಂದರೆ ಇದು ಮೊನ್ನೆ ವೀಡಿಯೋ, ಮೊನ್ನೆಯಿಂದ ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ದೀನಿ. ಅದನ್ನೇ ಹೇಳಿಲ್ವ ಫಸ್ಟೇ ಎಲ್ಲಿ ಏನಕ್ಕೆ ಬೇಗ ಎದ್ದಿದ್ದೀನಿ, ವೀಡಿಯೋ ಫುಲ್ಲು ನೋಡಿ ಗೊತ್ತಾಗುತ್ತೆ ಅಂತ ಹೇಳಿ. ಅದು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ನಾನು ಇವತ್ತೇ ಫಸ್ಟ್ ಡೇ, ಸರಿನಾ? ವಾಂಗಿಬಾತೆಲ್ಲ ಮಾಡಿಬಿಟ್ಟು ಕಲಸೆಲ್ಲ ಹಾಕಿ ರೆಡಿ ಮಾಡಿಕೊಟ್ಟೆ, ಹಾಕ್ತಾಯಿದ್ದೆ. ಅದಕ್ಕೆ ನಾನೇ ಹಾಕ್ಕೊಡ್ತೀನಿ ಹೋಗಿ ರೆಡಿ ಆಗು ಅಂತ ಹೇಳಿದ್ರು. ಸೊ ಆಯಿತು, ರೆಡಿ ಆಗಿಬಿಡೋಣ, ಟೈಮ್ ಆಗಿಬಿಟ್ಟಿತ್ತು. ಎಂಟೂವರೆಗೆ ಮನೆ ಬಿಡಬೇಕಾಗಿತ್ತು, ಟೈಮ್ ನೋಡಿದ್ರೆ ಎಂಟು ಕಾಲು ಆಗಿಬಿಟ್ಟಿತ್ತು. ಅದಕ್ಕೆ ನೀನು ಹೋಗಿ ರೆಡಿ ಆಗು ಅಂತ ಹೇಳಿದ್ರು ಅಂತ ಹೇಳಿ ನಾನು ಮಾಮೂಲಿ ರೆಡಿ ಆದೆ. ನಾನೇನು ಫೇಸ್ಗೆಲ್ಲ ಏನೂ ಅಪ್ಲೈ ಮಾಡಲ್ಲ, ಗೊತ್ತಲ್ವ ನಿಮಗೆಲ್ರಿಗೂ. ಡೈಲಿ ನಾನು ಏನು ಹಾಕಲ್ಲ, ಬರೀ ಐಬ್ರೋ ಪೆನ್ಸಿಲು ಕಣ್ಕಪ್ ಮಾತ್ರ ಹಾಕೋದು. ಇವತ್ತು ನಾನು ಕಣ್ಕಪ್ಪು ಹಾಕಲಿಲ್ಲ, ಬರೀ ಐಬ್ರೋ ಪೆನ್ಸಿಲ್ ಮಾತ್ರ ಹಾಕ್ಕೊಂಡು ಹೊರಟೆ. ನನ್ನ ದೊಡ್ಡ ಮಗಳು ಆಗೆದ್ದು ಬಂದು ಮುಖ ತೊಳೆಯೋಕೆ ಹೋದ್ಲು. ತಿಂಡಿನೂ ಅಷ್ಟೇ, ಅವ್ರು ನಾನೇ ಹಾಕ್ಕೊಡ್ತೀನಿ ಅಂತ ಹೇಳಿ ನನಗೆ ಅವರೇ ಹಾಕ್ಕೊಟ್ರು. ನಾನೆಲ್ಲನೂ ಹಾಕ್ಕೊಂಡು ರೆಡಿ ಆಗೋ ತನಕ ಟೈಮ್ ಆಗಿಬಿಟ್ಟಿತ್ತು. ಇನ್ನು ಹತ್ತು ನಿಮಿಷ ಮಾತ್ರನೇ ಇದ್ದಿದ್ದು ನನ್ನ ಮನೆ ಬಿಡೋಕ್ಕೆ. ಫಸ್ಟೇ ಲೇಟಾಗಿ ಹೋಗಬಾರ್ದು ಅಂತ ಹೇಳಿ ಹೊರಟೆ. ನೋಡಿ ನಾನು ಹೇಗೆ ಕಾಣ್ತಾಯಿದ್ದೀನಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಅವರೆಲ್ಲ ಹಾಕ್ಕೊಂಡು ನಾಷ್ಟ ಮಾಡಿದ್ರು. ನನ್ನ ಮಗಳು ಎದ್ದ ತಕ್ಷಣವೇ ಫ್ರೆಶ್ ಎಲ್ಲ ಮಾಡ್ಕೊಂಡು ಬಂದು ನಾನು ನಾಷ್ಟ ಮಾಡ್ಕೋತೀನಿ ಅಂತೇಳಿ ದೊಡ್ಡವಳು ಅವ್ರ ಜೊತೆನೇ ಮಾಡ್ಕೊಂಡ್ಳು. ಚಿಕ್ಕವಳೇನು ಬೇಗ ಎದ್ಬಿಡ್ತಾಳೆ, ದೊಡ್ಡವಳು ಸ್ವಲ್ಪ ಲೇಟು. ಅವಳನ್ನ ಏಳಿಸ್ತಾ ಇರಬೇಕು ಯಾವಾಗಲೂ, ಏಳು ಏಳು ಅಂತ ಹೇಳಿ. ಸೊ ಅವಳು ಎದ್ದು ಎಲ್ಲನೂ ನಾಷ್ಟಕ್ಕೆ ಅವಳಿಗೂ ನೀರು ಗೀರೆಲ್ಲ ತಂದು ಕೊಟ್ಬಿಟ್ಟು ನನಗೂ ನಾಷ್ಟ ಹಾಕ್ಕೊಟ್ರು. ನಾನು ತಿಂದ್ಕೊಂಡು ಹೊರಡೋಣ ಅಂಥೇಳಿ ರೆಡಿಯಾಗಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಇರು ಬಸ್ ಸ್ಟ್ಯಾಂಡ್ ತನಕ ಬಿಡ್ತೀನಿ ಅಂತ ಹೇಳಿ ವೆಯ್ಟ್ ಮಾಡಿಸಿದ್ರು. ತಿನ್ನೋ ತನಕ ಅವ್ರದ್ದು ತಿಂದೇ ಆಗ್ಬಿಟ್ಟಿತ್ತು, ಇಲ್ಲಾಂದಿದ್ದರೆ ನಾನು ಹೊರಟ್ಬಿಟ್ಟಿರುವೆ.
ಆಮೇಲೆ ಬಿಡ್ತೀನಿ ಅಂತ ಹೇಳಿದ್ರಲ್ಲ ಅಂತ ಹೇಳಿ. ಸೊ ಹೊರಟ್ವಿ ಜೊತೆಯಲ್ಲೇ. ನಾನೆಲ್ಲನೂ ತಿಂದ್ಕೊಂಡು ಟೈಮ್ ನೋಡಿ ಅಲ್ಲಿ ಟೈ ಎಂಟು ಇಪ್ಪತ್ತೈದು ಹಾಗೆ ಬಿಟ್ಟಿತ್ತು ನನ್ನ ಮನೆ ಹೊರಟಾಗ. ಸೊ ನಾನು ಬ್ಯಾಗ್ ಎತ್ಕೊಂಡು ಫೈನಲಿ ಹೊರಟೆ ಬಿಡಿಸ್ಕೊಂಡು ಅವ್ರ ಹತ್ರ. ಆಫೀಸ್ ಹತ್ರ ಬಂದು ಕಾಯ್ತಾ ಇದ್ದೆ. ಫೈನಲಿ ಎಲ್ಲ ಆಗಿ ನನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಎಲ್ಲ ಕೊಟ್ಟು ಬ್ಯಾಚ್ಗೆ ನಾನು ಹೋಗೋ ತನಕ ಹನ್ನೊಂದುವರೆ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.